ಎಲೆಕ್ಟ್ರಾನಿಕ್ಸ್ ಸಿಟಿಯಲ್ಲಿ ಚಿರತೆ ಪ್ರತ್ಯಕ್ಷ. ಫ್ಲೈ ಓವರ್ ರಸ್ತೆ ದಾಟಿದ ಚಿರತೆ. ಎಲೆಕ್ಟ್ರಾನಿಕ್ಸ್ ಸಿಟಿಯ ಫಸ್ಟ್ ಫೇಸ್ ಟೋಲ್ ಪ್ಲಾಜಾ ಬಳಿ ಕಾಣಿಸಿಕೊಂಡಿರುವಂತಹ ಚಿರತೆ ಎಲೆಕ್ಟ್ರಾನಿಕ್ ಸಿಟಿ ಟೋಲ್ ಪ್ಲಾಜಾ ಬಳಿ ರಸ್ತೆ ದಾಟಿ ಎಸ್ಕೇಪ್ ಆಗಿರುವಂತದ್ದು. ಬೆಳಿಗ್ಗೆ 3 ಗಂಟೆ ಸಮಯದಲ್ಲಿ ಹೆದ್ದಾರಿಗೆ ಬಂದ ಚಿರತೆ ಪನಕ್ ಇಂಡಿಯಾ ಕಂಪನಿ ಭಾಗದಿಂದ ಎನ್ಟಿಟಿಎಫ್ ಗ್ರೌಂಡ್ ಭಾಗಕ್ಕೆ ಹೋದ ಚಿರತೆ. IT BT ಕಂಪನಿಗಳು ಇರುವಂತಹ ಎಲೆಕ್ಟ್ರಾನಿಕ್ ಸಿಟಿ ಕಳೆದ ವಾರ ಜಿಗಣಿ ಸುತ್ತಮುತ್ತ ಕಾಣಿಸಿಕೊಂಡಿದ್ದ ಚಿರತೆ ಈಗ IT BT ಹೆದ್ದಾರಿಗೆ ಎಂಟ್ರಿ ಕೊಟ್ಟ ಚಿರತೆ. ಆತಂಕದಲ್ಲಿ ಇರುವ IT BT electronic city ಮಂದಿ, ಲಕ್ಷಾಂತರ ಕಾರ್ಮಿಕರು ಕೆಲಸ ಮಾಡುವ IT BT hub ಸ್ಥಳಕ್ಕೆ ಭೇಟಿ ನೀಡಿದ ಅರಣ್ಯ ಇಲಾಖೆ ಮತ್ತು ಪೊಲೀಸರು.
ಇಲ್ಲಿ. ಹಾಂ ಹಾಂ, ಓಕೆ ಸರ್, ಓಕೆ. ನಾನು ನಿಮ್ಗೆ ಇನ್ಫಾರ್ಮೇಷನ್ ಇರಲಿ ಅಂತ ಹೇಳ್ತಾ ಇದ್ದೀನಿ ಸರ್. Okay sir, okay.
ಈ ಕಡೆ ನಡ್ಕೊಂಡ್ ಬರ್ತಾ ಇದೆ ನೋಡಿ ಅಲ್ಲಿ.
ರಿಟರ್ನ್ ಬರ್ತದೆ.
ఇక్కడ ఆటో వరకు చూసి మళ్ళీ రిటర్న్ అయింది అది.
ಪನಕ್ ಕಡೆ ಬರ್ತದೆ ಅದು. ಆಟೋ ಒಂದು ಬಂತು.
ಆಟೋ ಬರಲಿಲ್ಲ ಅಂದ್ರೆ ಒಟ್ಟು ಹಂಗೆ ಸ್ವಲ್ಪ ಹೋಗ್ಬಿಡೋದು.
ಆಟೋ ಬಂತು ಅದಕ್ಕೆ.
ಜಸ್ಟ್ ಮಿಸ್ ಆಗಿದ್ರೆ ಟಿಪ್ಪರ್ ಹೊಡ್ಕೊಂಡ್ಬಿಡೋದು ಅದು.
ಟಿಪ್ಪರ್ ನೋಡಿ.
ಸ್ವಲ್ಪ ಲೇಟ್ ಆಗಿದ್ರೆ.
మనం ఆ టిప్పర్ చూస్తున్నాం కానీ అది ఫస్ట్ చూడలేదని.
ఆ స్పాట్ మనకు తెలియదు కదన్నా. ఇప్పుడు చూడు, ఎక్కలేక ఎక్కుతుంది చూడు దాన్ని, ఎక్కలేక ఎక్కుతుంది.
ಬಿತ್ತು, ತಿರ್ಗಾ ಎತ್ತು.
ಇಲ್ಲ, ಕೆಳಗಡೆనే ಐತೆ ಅದು.
ಇಲ್ಲ, ಬಿತ್ತು ಮತ್ತು
ಮತ್ತೆ.
ಮಲ್ಲ ಎಕ್ಕದೆ.
ఎక్కి వెళ్ళిపోయినా.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.